ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ಮೊಬೈಲ್ನಲ್ಲೇ ನಿಮ್ಮ ಆಧಾರ್ ಕಾರ್ಡ್ನ ವಿಳಾಸವನ್ನು ಬದಲಾಯಿಸಬಹುದು. ಹೇಗೆ ಅಂತೀರಾ? ಈ ವಿಡಿಯೋದಲ್ಲಿ ವಿವರ ಇದೆ. ಆಧಾರ್ ಕಾರ್ಡ್ ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಅಗತ್ಯವಾಗಿರುವಂತಹ ಗುರುತಿನ ದಾಖಲೆ. ಈ ಹನ್ನೆರಡು ಅಂಕಿಯ ವಿಶಿಷ್ಟ ಗುರುತಿನ ಸಂಖ್ಯೆಯು ವ್ಯಕ್ತಿಯ ಹೆಸರು, ಫೋಟೋ, ಬಯೋಮೆಟ್ರಿಕ್ ಮಾಹಿತಿ, ವಿಳಾಸದಂತಹ ವಿವರಗಳನ್ನು ದಾಖಲಿಸುತ್ತೆ. ಇನ್ನು ವಿಳಾಸ ಬದಲಾದರೆ ಅಥವಾ ಆಧಾರ್ನಲ್ಲಿ ದೋಷಗಳಿದ್ದರೆ ಅದನ್ನು ನವೀಕರಣ ಕೂಡ ಮಾಡಬಹುದು. ಹಾಗಿದ್ರೆ ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಅನ್ನ ಚೇಂಜ್ ಮಾಡೋದು ಹೇಗೆ? ಯು I D A I ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆನ್ಲೈನ್ ಹಾಗೂ ಆಫ್ಲೈನ್ನಲ್ಲಿ ವಿಳಾಸ ಬದಲಾವಣೆಯ ಸೌಲಭ್ಯವನ್ನ ನೀಡ್ತಾ ಇದೆ. ಬಯೋಮೆಟ್ರಿಕ್ ನವೀಕರಣಕ್ಕಾಗಿ ನೀವು ಆಧಾರ್ ಕೇಂದ್ರಕ್ಕೆ ಭೇಟಿಯನ್ನ ಕೊಡಬೇಕಾಗತ್ತೆ. ಆದರೆ ವಿಳಾಸ ಬದಲಾವಣೆಯನ್ನ ನೀವು ಮನೆಯಿಂದಲೇ ಆನ್ಲೈನ್ನಲ್ಲಿ ಸುಲಭವಾಗಿ ಮಾಡಬಹುದು. ಆಧಾರ್ ವಿಳಾಸವನ್ನ ಆನ್ಲೈನ್ನಲ್ಲಿ ನವೀಕರಿಸೋದು ಹೇಗೆ ಅಂತ ನೋಡುವಂಥದ್ದಾದ್ರೆ, ನನ್ನ ಆಧಾರ್ ಪೋರ್ಟಲ್ಗೆ ಹೋಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ website ಗೆ ಲಾಗಿನ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಸಂಖ್ಯೆ, ಕ್ಯಾಪ್ಚಾ ಕೋಡ್, ಒ ಟಿ ಪಿಯನ್ನ ನಮೂದಿಸಿ ಹಾಗೂ ಲಾಗಿನ್ ಮಾಡಿ. ವಿಳಾಸವನ್ನ ನವೀಕರಿಸಿ ಅಂದ್ರೆ ಚೇಂಜ್ ಆಫ್ ಅಡ್ರೆಸ್ ಈ ಒಂದು ಆಯ್ಕೆಯನ್ನ ಕ್ಲಿಕ್ ಮಾಡಿ. ಆಧಾರ್ ಆನ್ಲೈನ್ update ಮೇಲೆ ಕ್ಲಿಕ್ ಮಾಡಿ, ಮಾರ್ಗಸೂಚಿಗಳನ್ನು ಓದಿ ಮತ್ತು ಮುಂದುವರಿಸಿ ಅನ್ನುವಂಥ ಬಟನ್ ಅನ್ನ ಒತ್ತಿ. ಹೊಸ ವಿಳಾಸವನ್ನ ನಮೂದಿಸಿ ಮತ್ತು ಆಧಾರನ್ನ ನವೀಕರಿಸಿ ಅನ್ನುವಂಥ ಆಯ್ಕೆಯನ್ನ ಮಾಡಬೇಕಾಗತ್ತೆ. ಅಗತ್ಯ ದಾಖಲೆಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಮರಿಬಾರ್ದು. ಐವತ್ತು ರೂಪಾಯಿ ಶುಲ್ಕವನ್ನ ಆನ್ಲೈನ್ನಲ್ಲಿ ನೀವು ಪಾವತಿ ಮಾಡಬೇಕಾಗತ್ತೆ. ಪಾವತಿ ಯಶಸ್ವಿಯಾದ ನಂತರ ನಿಮಗೆ ಎಸ್ ಆರ್ ಎನ್ ಸಂಖ್ಯೆ ಸಿಗುತ್ತೆ. ಇದು ನವೀಕರಣ ಸ್ಥಿತಿಯನ್ನ ಟ್ರ್ಯಾಕ್ ಮಾಡೋದಕ್ಕೆ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಹಾಗಿದ್ರೆ ಇದಕ್ಕೆ ಯಾವೆಲ್ಲ ದಾಖಲೆಗಳು ಬೇಕು ಅಂತ ನೋಡುವಂಥದ್ದಾದ್ರೆ, ಆಧಾರ್ ವಿಳಾಸವನ್ನ ನವೀಕರಣ ಮಾಡೋದಕ್ಕೆ ನೀವು ಈ ಕೆಳಗಿನ ಎಲ್ಲಾ ದಾಖಲೆಗಳನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ಪಾಸ್ಪೋರ್ಟ್, ಬ್ಯಾಂಕ್ ಸ್ಟೇಟ್ಮೆಂಟ್ ಅಥವಾ ಪಾಸ್ಬುಕ್, ಪಡಿತರ ಚೀಟಿ, ಮತದಾರರ ಗುರುತಿನ ಚೀಟಿ, N R E G A job card, ವಿದ್ಯುತ್, ನೀರು, ಅನಿಲ, ದೂರವಾಣಿ, ಪೋಸ್ಟ್ಪೇಡ್ mobile ಬಿಲ್, ವಿಮಾ ಪಾಲಿಸಿ ಅಥವಾ ಆಸ್ತಿ ತೆರಿಗೆ ರಸೀದಿ. ಹಾಗಿದ್ರೆ ಇದೆಲ್ಲ ಬದಲಾವಣೆ ಆದ ನಂತರ ಎಷ್ಟು ದಿನಗಳು ಬೇಕಾಗುತ್ತೆ ಅಂತ ನೋಡುವಂಥದ್ದಾದ್ರೆ, ಯು I D A I ಪ್ರಕಾರ ವಿಳಾಸ ಬದಲಾವಣೆಗೆ ಮೂವತ್ತು ದಿನದವರೆಗೆ ತೆಗೆದುಕೊಳ್ಳಬಹುದು. ನೀವು ಅರ್ಜಿ ಸಲ್ಲಿಸಿದ ನಂತರ ನಿಮಗೆ you are N ಅಂದ್ರೆ update ವಿನಂತಿ ಸಂಖ್ಯೆ ಸಿಗುತ್ತೆ. ಇದರ ಮೂಲಕ ನೀವು ನಿಮ್ಮ ಅರ್ಜಿಯ ಸ್ಥಿತಿಯನ್ನ ಟ್ರ್ಯಾಕ್ ಮಾಡಬಹುದು. ಆಧಾರ್ ನವೀಕರಣ ಪೂರ್ಣಗೊಂಡ ನಂತರ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ ನೋಡುವಂಥದ್ದಾದ್ರೆ, ನಿಮ್ಮ ಆಧಾರ್ ವಿಳಾಸ ಬದಲಾದ ನಂತರ ನೀವು ಯು I D A I website ನಿಂದ ಹೊಸ ಆಧಾರನ್ನ ಡೌನ್ಲೋಡ್ ಮಾಡಿಕೊಳ್ಬಹುದು. ಆದರೆ ಇದಕ್ಕಾಗಿ ನಿಮ್ಮ ನೋಂದಾಯಿತ mobile ಸಂಖ್ಯೆ ಸಕ್ರಿಯವಾಗಿರಬೇಕು.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ನುವಂಥದ್ದಾದರೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕನನ್ನು ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.